ಕನಕಪುರ ನಗರಸಭಾ ವ್ಯಾಪ್ತಿಯ ಐದನೇ ವಾರ್ಡಿಗೆ ನಡೆದ ಉಪಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿದ್ದ ಲೋಕೇಶ್ ಜಯಗಳಿಸಿದ್ದಾರೆ. ಇದೇ ವಾರ್ಡಿನ ಸದಸ್ಯರು ಹಾಗೂ ನಗರಸಭೆಯ ಅಧ್ಯಕ್ಷರಾಗಿದ್ದ ಕಾಟಾಳ್ ಕೃಷ್ಣಪ್ಪನವರ ಅಕಾಲಿಕ ಮರಣದಿಂದಾಗಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಚಾಮರಾಜರವರಿಗಿಂತ ಐವತ್ತು ಮತಗಳ ಅಂತರದಲ್ಲಿ ಲೋಕೇಶ್ ಜಯಗಳಿಸಿದ್ದಾರೆ. ನಗರಸಭೆಯ ಐದನೇ ವಾರ್ಡಿನ ಉಪಚುನಾವಣೆಯು ಡಿಸೆಂಬರ್ ಇಪ್ಪತ್ತ ಆರನೇ ತಾರೀಕು ಕುರುಪೇಟೆ ಬಳಿ ಇರುವ ಬೆಸ್ಕಾಂ ಕಚೇರಿಯಲ್ಲಿ ನಡೆದಿತ್ತು. ಮತದಾನವನ್ನು ಇಲ್ಲಿನ ಮತದಾರರು ಇವಿಎಂ ಯಂತ್ರದ ಮೂಲಕ ಮತವನ್ನು ಚಲಾವಣೆ ನಡೆಸಿದ್ದರು. ಮತಪೆಟ್ಟಿಗೆಯನ್ನು ತಾಲೂಕು ಕಚೇರಿಯಲ್ಲಿರುವ ಖಜಾನೆಯಲ್ಲಿ ಇರಿಸಲಾಗಿತ್ತು. ಚುನಾವಣಾ ಕಣದಲ್ಲಿ ಕಾಂಗ್ರೆಸ್, ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ಬೆಂಬಲಿತ ಅಭ್ಯರ್ಥಿಗಳು ಕಣದಲ್ಲಿ ಉಳಿದುಕೊಂಡಿದ್ದರು. ಶನಿವಾರ ಬೆಳಗ್ಗೆ ಮತ ಎಣಿಕೆ ಕಾರ್ಯ ನಡೆದಿದ್ದು, ಚಾಮರಾಜರವರು ಐನೂರ ಹತ್ತೊಂಬತ್ತು ಮತಗಳನ್ನು, ಜೆಡಿಎಸ್ನ ಲೋಕೇಶ್ ಐನೂರ ಅರವತ್ತೊಂಬತ್ತು ಮತಗಳನ್ನು ಹಾಗೂ ಬಿಜೆಪಿಯ ಶಿವರುದ್ರ ಹದಿನೆಂಟು ಮತಗಳನ್ನು ಪಡೆದಿದ್ದು, ಒಂಬತ್ತು ಮತಗಳು ನೋಟಾ ಮತಗಳಾಗಿ ಚಲಾವಣೆಯಾಗಿದ್ದವು. ಒಟ್ಟು ಸಾವಿರದ ನೂರ ಹದಿನೈದು ಮತಗಳು ಚಲಾವಣೆಯಾಗಿದ್ದವು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಿ ನಾಗರಾಜು, ನಗರಸಭೆಯ ಸದಸ್ಯ ಸ್ಟುಡಿಯೋ ಚಂದ್ರು, ಚಿನ್ನಸ್ವಾಮಿ, ಅರಳಾಲ ರಾಜೇಂದ್ರ, ಮಾಜಿ ತಾಲೂಕು ಅಧ್ಯಕ್ಷ ಜವನಂದೊಡ್ಡಿ ಸಿದ್ದಮರಿಗೌಡ, ಜಯರಾಮೇಗೌಡ, ಸರ್ದಾರ್ ಶೇಖರ್ ಸೇರಿದಂತೆ ಅನೇಕ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದು, ನೂತನವಾಗಿ ಆಯ್ಕೆಗೊಂಡ ಲೋಕೇಶ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಕನಕಪುರ ತಾಲೂಕಿನ ಎಲ್ಲ ಜನತೆ ಅವರ ಪರವಾಗಿ ನಾವು ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಹಾಗೂ ಲೋಕೇಶ್ ಅವರೇನು ಇವತ್ತು ವಿನ್ನಿಂಗ್ ಆಗಿದ್ದಾರೆ, ಆ ಶ್ರಮ ಎಲ್ಲ ಕಾರ್ಯಕರ್ತರಿಗೆ ನಾವು ಕೊಡಕ್ಕೆ ಇಷ್ಟಪಡ್ತೀವಿ. ಮತ್ತೆ ಜೆ ಡಿ ಎಸ್ ಈ ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವಂತ ಮುನ್ಸೂಚನೆಯನ್ನ ಏನು ಈ ಕನಕಪುರ ಟೌನ್ ನಲ್ಲಿ ನಡೆದಂತ ಈ ಉಪಚುನಾವಣೆ ಡಿ ಸಿ ಎಂ ಅವರು ಏನಿವತ್ತು ಕನಕಪುರ ತಾಲೂಕಿನಲ್ಲಿ ಯಾವ ಒಂದು ಚುನಾವಣೆ ಗಿಮಿಕ್ಕಿಂದ ಗೆಲ್ತಾ ಇದ್ದಾರೆ ಅನ್ನತಕ್ಕಂಥದ್ನ ಕ್ಲಿಯರ್ ಮಾಡಿಕೊಟ್ಟಿದೆ. ಮುಂದಿನ ದಿನದಲ್ಲಿ ಈ ಕನಕಪುರ ತಾಲೂಕಿನಲ್ಲಿ ಜೆ ಡಿ ಎಸ್ ಇನ್ನು ಸುಭದ್ರವಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ಅನಿರೀಕ್ಷಿತ ಫಲಿತಾಂಶ ಬರುವಂತ ಎಲ್ಲ ಮುನ್ಸೂಚನೆಯನ್ನ ಈ ಫಲಿತಾಂಶ ಕೊಟ್ಟಿದೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಏನೊಂದು ಉಪ ಐದನೇ ವಾರ್ಡಿನ ಉಪ ಚುನಾವಣೆಯ ಪ್ರಯುಕ್ತ ನಮ್ಮ ಲೋಕಿಯವ್ರನ್ನ ನಾವು ಸ್ಪರ್ಧೆಗೆ ಇಳಿಸಿದ್ದು. ಇವತ್ತು ನಮ್ಮ ತಾಲೂಕಿನಲ್ಲಿ ಏನು ಒಂದು ಜೆ ಡಿ ಎಸ್ ಇಲ್ಲ, ಮುಗ್ದೋಯ್ತು ಅಂತ ಹೇಳ್ತಾ ಇದ್ರು. ಇವತ್ತು ಜೆ ಡಿ ಎಸ್ ಇದರಿಂದ ಈ ತಾಲೂಕು ಜನ ಮತ್ತೆ ಟೌನ್ ಜನನ ಲೋಕೇಶ್ ಅವರಿಗೆ ಓಟ್ ಹಾಕಿ ತೋರ್ಸ್ಕೊಟ್ಟಿದ್ದಾರೆ ಅಂತ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತೊಂದು ದಿನ ನಾನು ಕೂಡ ಎಮ್ ಎಲ್ ಎ ನಿಂತಿದ್ದೆ, ಬಿಜೆಪಿಯವರು ಕೂಡ ನಿಂತಿದ್ರು, ಕಾಂಗ್ರೆಸ್ ಅವರು ಕೂಡ ನಿಂತಿದ್ರು.
ಡಿ ಕೆ ಶಿವಕುಮಾರ್ ಅವರು ಅವರು ಹಣದ ಬಲದಿಂದ ಗೆಲ್ತಾ ಇದ್ದಾರೆ. ಅಪ್ಲಿಕೇಶನ್ ಹಾಕ್ಬಿಟ್ಟು ಅವ್ರು ಹೊಂಟೋಗ್ಬೇಕು. ಅವಾಗ ಜನ ಏನ್ ತೀರ್ಮಾನ ತಗೊಳ್ತಾರೆ ಗೊತ್ತಾಗುತ್ತೆ ಹೊರತು ಬರೇ ದುಡ್ಡಿನ ಆವೇಶದಿಂದ ಈ ಕ್ಷೇತ್ರದ ಎಮ್ ಎಲ್ ಎ ಇದುವರೆಗೂ ಗೆಲ್ತಾ ಇದ್ದಾರೆ. ಗಿಮ್ಮಿಸ್ ಗಿಮಿಕ್ಸ್ ಮಾಡಿ ನಮ್ಮನ್ನ ಅವ್ರಿಗೆ ಎತ್ಕಟ್ಟಿ, ಅವ್ರನ್ನ ನಮ್ಗೆ ಎತ್ಕಟ್ಟಿ, ನಮ್ಮನ್ನ ಬಿಜೆಪಿ ಅವ್ರಿಗೆ ಎತ್ಕಟ್ಟಿ ಯಾವಾಗ ಗಿಮ್ಮಿಸಿಂದ ಗೆಲ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಜನ ಒಂದು ತೀರ್ಮಾನವನ್ನ ಈ ತಾಲೂಕಲ್ಲಿ ಕೊಡ್ತಾರೆ ಅಂತ ತಮ್ಮ ಮುಂದೆ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ಟೌನು ಮತ್ತೆ ಕುರುಪೇಟೆಯ ಎಲ್ಲ ಜನಾಂಗದವರು ಲೋಕಿ ಅವರಿಗೆ ಅವರ ಅಭಿಮಾನಕ್ಕೆ ಜನತಾದಳ ಉಳಿಲೇಬೇಕು ಅಂತ ಎಲ್ಲ ಒಗ್ಗಟ್ಟಿಂದ ಅವ್ರಿಗೆ ಮತವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಜೆ ಡಿ ಎಸ್ ಬಂದೇ ಬರುತ್ತೆ, ಜೆ ಡಿ ಎಸ್ ಇದೆ ಇನ್ನ ಸತ್ತಿಲ್ಲ ಅಂತ ಈ ವಿರೋಧ ಪಕ್ಷದವ್ರಿಗೆ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ.
ನನ್ನ ಮಾತು ಮುಗಿಸ್ತೀನಿ.
ಏನು ಕುರುಪೇಟೆ ಐದನೇ ವಾರ್ಡ್ಗೆ ನಡೆದಂತ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂತ ಲೋಕೇಶ್ ರವರು ಅಧಿಕ ಮತಗಳಿಂದ ಜಯಭೇರಿ ಬಾರಿಸಿದ್ದಾರೆ. ಕುರುಪೇಟೆಯ ಐದನೇ ವಾರ್ಡಿನ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರಿಗೆ ಪೂರ್ವದ ಧನ್ಯವಾದಗಳನ್ನ ಹೇಳ್ತಾ, ಅಭಿವೃದ್ಧಿಯತ್ತ ಗಮನ ಕೊಡ್ತೇವೆ. ನಮ್ಮ ಜೊತೆಗೆ ಈಗ ಒಂದು ಕೈ ಬಲಪಡಿಸ್ದಂಗೆ ಈಗ ಇನ್ನೊಬ್ರು ಸದಸ್ಯರಾಗಿ ಬಂದಿರೋದ್ರಿಂದ ಲೋಕೇಶ್ ಅವರಿಗೆ ಅಭಿಮಾ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು. ನಮ್ಮ ಪಕ್ಷದ ಮುಖಂಡರುಗಳಾದಂತ ಚಿಕ್ಕಪ್ಪ ನಾಗರಾಜ್ ಅವರು, ಚಿನ್ನಸ್ವಾಮಿ ಅವರು, ಸಿದ್ದಮರಿಗೌಡರು ಸೇರಿದಂತೆ ಹಲವಾರು ಎಲ್ಲ ನಾಯಕರುಗಳು ಬಂದು ನಮ್ಮ ಪಕ್ಷದ ಗೆಲುವಿಗೆ ಶ್ರಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ಕನಕಪುರದ ಅಭಿವೃದ್ಧಿ ಕಡೆ ಗಮನ ಕೊಡ್ತೀವಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
ತಿರಸ್ಕರಿಸಿ ನಮ್ಮ ಮತ ಕೊಟ್ಟಿರೋದು ಅವ್ರಿಗೆಲ್ಲ ನನ್ ಧನ್ಯವಾದ. ಅವ್ರ ಪಾ- ಪಾದಕ್ಕೆ ಬಿದ್ದು ನಮಸ್ಕರಿಸಿ ಅವ್ರ ಆಶೀರ್ವಾದ ತಗೋತೀನಿ ಅಂತ ಕೇಳ್ಕೊತಾ, ಅವ್ರನ್ನೆಲ್ಲ ಜಯಶೀಲರಾಗಿ ಮಾಡೋದಕ್ಕೆ ನಮ್ಮೂರ್ ಕಾರ್ಯಕರ್ತರು ಎಲ್ಲ ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಲೀಡರ್ಗಳು, ಎಲ್ಲಾ ಸಂಬಂಧಿಕರು ಎಲ್ಲಾರು ಎಲ್ಲ ಕೈ ಜೋಡಿಸಿ ಎಲ್ಲ ಕೈ ಜೋಡಿಸಿದ್ಕೆ ಇವತ್ತು ಈ ತರ ನಮ್ಗೆ ಜಯ ಆಯ್ತು ಅಂತ ಕೇಳ್ಕೊತಾ, ನಮ್ಮ ದೇವರಾಜಣ್ಣರು ಎಲ್ಲದಕ್ಕೂ ಓಡಾಡಿ ಎಲ್ಲ ಅವ್ರ ಅವ್ರಿಗೆ ಏನದೆ ಮತ್ತೆ ನಮ್ಮೂರು ನಮ್ಮೂರ್ ಅಲ್ದಿರ ಹೊರಗಡೆ ಅವರು ಸಹಕಾರ ಮಾಡಿದ್ದಾರೆ. ಇಂಥ ಅಲೆಯಲ್ಲಿ ಲೋಕಿ ಬರ್ತಾನೆ ಅಂತ ಗೆದ್ದು ನಮ್ಗೆಲ್ಲ ಧೈರ್ಯ.